13 ಟಿಎಂಸಿ ನೀರಿನಿಂದ ರೈತಾಪಿ ಜನರು ಯಾವ ರೀತಿ ಎರಡನೇ ಬೆಳೆ ಬೆಳೆಯಲು ಸಾಧ್ಯ? ಹಂಪನಗೌಡ ಬಾದರ್ಲಿ. ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ, ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಹಾಗೂ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷದ ಮುಖಂಡರು ಎರಡನೇ ಬೆಳೆಗೆ ನೀರಿನ ವಿಚಾರದಲ್ಲಿ ರಾಜಕೀಯ ಮಾಡುವುದು ಸರಿಯಲ್ಲ, ವಾಸ್ತವವಾದ ಸಂಗತಿಯನ್ನ ರೈತರಿಗೆ ತಿಳಿಸಬೇಕೆಂದು ಶಾಸಕ ಹಂಪನಗೌಡ ಬಾದರ್ಲಿ ಹೇಳಿದರು. ಈ ಕುರಿತು ತಮ್ಮ ನಿವಾಸದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ತುಂಗಭದ್ರಾ ಜಲಾಶಯದಲ್ಲಿ 80 ಟಿಎಂಸಿ ನೀರು ಸಂಗ್ರಹವಿದ್ದು, ಆದರೆ 3 ರಾಜ್ಯಗಳಿಗೂ ಹಂಚಿಕೆ ಮಾಡಲೇಬೇಕು. ಕರ್ನಾಟಕದ ಪಾಲಿಗೆ 24 ಟಿಎಂಸಿ ನೀರು ಇದ್ದು, ಮುಂದಿನ ತಿಂಗಳು ಅದು 13 ಟಿಎಂಸಿ ನೀರು ಮಾತ್ರ ಉಳಿಯುತ್ತದೆ. ಈ 13 ಟಿಎಂಸಿ ನೀರಿನಿಂದ ರೈತಾಪಿ ಜನರು ಯಾವ ರೀತಿ ಎರಡನೇ ಬೆಳೆ ಬೆಳೆಯಲು ಸಾಧ್ಯ? ತುಂಗಭದ್ರಾ ಡ್ಯಾಂ ಬೋರ್ಡ್ ಕೇಂದ್ರ ಸರ್ಕಾರದ ಅಧೀನದಲ್ಲಿದ್ದು, ನೀರು ಬಿಡುವ ತೀರ್ಮಾನ ರಾಜ್ಯ ಸರ್ಕಾರ ಕೈಗೊಳ್ಳಲು ಬರುವುದಿಲ್ಲ. ಕೇಂದ್ರ ಸರ್ಕಾರದ ಮೇಲೆ ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡರು ಒತ್ತಡ ಹಾಕಿ ನೀರು ಬಿಡಿಸಿಕೊಂಡು ಬರಲಿ, ನಮ್ಮದೇನೂ ತಕರಾರು ಇಲ್ಲ. ಈ 13 ಟಿಎಂಸಿ ನೀರಿನಿಂದ ಬೆಳೆಯನ್ನ ಯಾವ ರೀತಿ ರಕ್ಷಿಸಲು ಸಾಧ್ಯ? ಸುಖ ಸುಮ್ಮನೆ ರೈತರನ್ನ ಗೊಂದಲಕ್ಕೆ ತಳ್ಳುವುದು ಬಿಡಬೇಕು. ಕೇಂದ್ರ ಸರ್ಕಾರದ ತಜ್ಞರ ಸಮಿತಿ ಟಿಬಿ ಡ್ಯಾಂಗೆ ಭೇಟಿ ನೀಡಿ ಅಲ್ಲಿಯ ಸ್ಥಿತಿಗತಿಗಳನ್ನು ಪರಿಶೀಲಿಸಿ 80 ಟಿಎಂಸಿ ನೀರು ಮಾತ್ರ ಸಂಗ್ರಹಿಸುವ ಸಾಮರ್ಥ್ಯವಿದೆ. ಎರಡನೇ ಬೆಳೆಗೆ ನೀರು ಬಿಡಲು ಸಾಧ್ಯವಿಲ್ಲ. ಕ್ರಸ್ಟ್ ಗೇಟ್ಗಳನ್ನು ಅಳವಡಿಸಲೇಬೇಕು. ಈಗ ಟೆಂಡರ್ ಕರೆಯಲಾಗಿದ್ದು ಕ್ರಸ್ಟ್ ಗೇಟ್ ಅಳವಡಿಸಬೇಕು. ಆದರೆ ನೀರು ಬಿಡಬೇಕು ಬಿಡಬಾರದು ಎನ್ನುವ ತೀರ್ಮಾನ ಕೈಗೊಳ್ಳುವುದು ಕೇಂದ್ರ ಸರ್ಕಾರಕ್ಕೆ ಅಧಿಕಾರವಿದೆ. ರೈತರ ಹಿತದೃಷ್ಟಿಯಿಂದ ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರು ಕೇಂದ್ರ ಸರ್ಕಾರದ ಜೊತೆಯಾಗಲಿ ಅಥವಾ ರಾಜ್ಯದ ಸರ್ಕಾರದ ಜೊತೆಯಾಗಲಿ ನನ್ನನ್ನು ಮಾತನಾಡಲು ಕರೆದರೆ ಹೋಗುತ್ತೇನೆ, ಆದರೆ ಮುಂದಾಳತ್ವ ವಹಿಸುವುದಿಲ್ಲ. ಕಾರಣವೂ ಇಷ್ಟೇ, 13 ಟಿಎಂಸಿ ನೀರಿನಿಂದ ಯಾವ ರೈತರಿಗೂ ಪ್ರಯೋಜನ ಇಲ್ಲ, ಸುಮ್ಮನೆ ಗೊಂದಲ ಸೃಷ್ಟಿಸುವುದು ಸರಿಯಲ್ಲ ಎಂದರು. ಇನ್ನು ಈ ವೇಳೆ ಕಾಜಿ ಮಲ್ಲಿಕ್, ಶರಣಪ್ಪ ರಡ್ಡರ್, ಲಿಂಗಪ್ಪ ಧಡೇಸೂಗೂರ್ ಮತ್ತು ವೈ ಅನಿಲಕುಮಾರ, ಲಿಂಗರಾಜ ಹಂಚಿನಾಳ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ ವೆಂಕಟೇಶ ನಾಯಕ, NKS TV, Sindhanur.
ಸೆಟ್ರಸ್ಗಳು ರಿಪೇರಿ ಮಾಡಿಸೋದು, ಸೆಟ್ರಸ್ಗಳು ಹೊಸ ಸೆಟ್ರಸ್ ಕುಂದಿರ್ಸೋದು, ಅದ್ರದ್ದೆಲ್ಲ ಸಂಪೂರ್ಣ ಜವಾಬ್ದಾರಿ ತುಂಗಭದ್ರಾ ಬೋರ್ಡಿಂದ ಇರುತ್ತೆ. ನೀರಿನ ವಿಚಾರ, ಲೆಕ್ಕಾಚಾರ, ನೀರಿಂದ ಎಷ್ಟು ಇಡ್ಬೇಕು, ಎಷ್ಟು ಮಾಡ್ಬೇಕು, ಎಷ್ಟಿಲ್ಲ, ರಿಸ್ಟ್ರಿಕ್ಷನ್ ಮಾಡಿ ಎಷ್ಟಕ್ಕೆ ಇಡ್ಬೇಕು. ಈಗ ಅವ್ರು ಆಲೇ ನಾನು ಹೇಳಿದೆ, ಈ ಈ ಈ ಡೇಟಿಗೆ ಬೋರ್ಡ್ ಮೀಟಿಂಗ್ ಮಾಡ್ಕೊಂಡು 80 TMC restrict ಮಾಡಿ ಈ ರೀತಿ ಮಾಡ್ಬೇಕು ಎಂಬ ಒಂದು ತೀರ್ಮಾನ ತಗೊಂಡಾರ ಆಲೆ ಎಲ್ಲರೂ ಕುಂತ್ಕೊಂಡು. ಈ ಹಂತದಲ್ಲಿ ಇವತ್ತು ಈ ಭಾಗದ ಜನತೆ, ರೈತರಲ್ಲಿ ಮತ್ತು 3 ಜಿಲ್ಲೆಗಳ ಮುಖಂಡರಲ್ಲಿ ನಾನು ವಿನಂತಿ ಮಾಡಿಕೊಳ್ಳೋದಿಷ್ಟೇ, ಈ ಸ್ಥಿತಿಯಲ್ಲಿ ನಾವಿದ್ದೇವೆ. ಇದನ್ನು ನಿರ್ಧಾರ ಮಾಡ್ತಕ್ಕಂಥದ್ದು ಒಂದು CWC, ಎರಡನೇದು ತುಂಗಭದ್ರಾ ಬೋರ್ಡ್. ತುಂಗಭದ್ರಾ ಬೋರ್ಡು ಕರ್ನಾಟಕ ರಾಜ್ಯ ಸರ್ಕಾರ ಕೈಯಾಗ ಐತೇನ್ರಿ? ಹಾಂ, CWC Karnataka ರಾಜ್ಯ ಸರ್ಕಾರದಾಗ ಐತೇನ್ರಿ?
ಇಲ್ಲ sir.
ಹಾಂ,
ಮೂರು
ಆಮೇಲೆ ಅವರು ಕೊಟ್ಟಿರೋದು 1ನೇ ತಾರೀಕಿನಿಂದ ಎವರೇಜ್
Press meet.
3-4 ಸಾವಿರ ಚಿಲ್ಲರ ಕ್ಯೂಸಿಕ್ ಬರ್ಬೋದು ಅಂತ ಅಂದಾಜು ಊಹೆ ಮಾಡ್ಕೊಂಡಾರ. ಎಲ್ಲವರೆಗೂ 30ನೇ ತಾರೀಕಿನವರೆಗೂ, ನವೆಂಬರ್ 30ರವರೆಗೂ ಅಂದಾಜು 4,000 ಕ್ಯೂಸಿಕ್ ಬರ್ಬೋದು. ಅವು ಎಷ್ಟು ಬರ್ತಾವೋ ಗೊತ್ತಿಲ್ಲ. ಇದು ನಂಬರ್ 1.
Per day, sir.
Per day 4,000 ನಿರೀಕ್ಷೆ.
ಅವ್ರ ನಿರೀಕ್ಷೆ, ಅಂದಾಜು ಊಹೆ ಮಾಡಿರೋದು ಇದು.
ನಿರೀಕ್ಷೆ ಅಂದಾಜು, ಎಸ್ ಸರ್, ನಿರೀಕ್ಷೆ.
ಬೋರ್ಡ್ನವ್ರು, ಇವೆಲ್ಲ ಬೋರ್ಡ್ನವ್ರು ಕೊಟ್ಟಿರೋ. ಒಂದು ನಾಡಗೌಡರಿಗೆ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ, ಇಷ್ಟೆಲ್ಲ ಇದ್ರ ಜೊತೆಗೆ ಶಟರ್ಸ್ಗಳು ಕುಂದಿರ್ಸೋದು ಬೋರ್ಡ್ನವ್ರು ತೀರ್ಮಾನ ಮಾಡಿ ಟೆಂಡರ್ ಕರೆದು ಈಗಾಗಲೇ ಸುಮಾರು 9 ಸೆಟರ್ಸ್ಗಳು ರೆಡಿ ಮಾಡಿ ಇನ್ನೂ 4 ಸೆಟರ್ಸು ಗದಗಿನಲ್ಲಿ ತಯಾರಾಗ್ತಾ ಇದ್ದಾವೆ ಅನ್ನೋ ಒಂದು ಮೆಸೇಜ್ ಇದೆ. ಈ ಹಂತದಲ್ಲಿ ಕರ್ನಾಟಕ ಸರ್ಕಾರದ ಕೆಲಸ ಅವ್ರಿಗೆ ದುಡ್ಡು ಕೊಡೋದು, ರಿಪೇರಿ ಮಾಡಿ ಬೇಗ ಕುಂದಿರಿಸಿ ಇನ್ ಟೈಮ್ನಾಗ ಕೆಲಸ ಮಾಡಿ ಕೊಡ್ರಿ ಎಂಬುದು ಸರ್ಕಾರದ ಉದ್ದೇಶ. ಇವತ್ತು ಈ ವಿಚಾರ ಯಾರು ತೀರ್ಮಾನ ಮಾಡ್ಬೇಕೀಗ ಹೇಳ್ರಿ ನೋಡೋಣ, ನಿಮಗೆ ಗೊತ್ತಿದ್ದ ಹರಿಸ್ಬೋದು. ಕನ್ನಯ್ಯ ನಾಯ್ಡು ಅವ್ರ ಜೊತೆ ನಾವು ಚರ್ಚೆ ಮಾಡಿದ್ದೇವೆ. 3 ತಿಂಗಳಲ್ಲಿ ಸೆಟರ್ಸ್ಗಳನ್ನು ಕುಂದಿರಿಸಿ ನೀರನ್ನು ಹರಿಸ್ಬೋದು ಎಂಬ ಒಂದು ವಿಚಾರವನ್ನು ಅವರು ಎಲ್ಲ ಜಿಲ್ಲೆಯಲ್ಲಿರ್ತಕ್ಕಂಥ ಸಿಂಧನೂರಿನಲ್ಲಿ ಸರ್ಕ್ಯೂಟ್ ಹೌಸ್ನಲ್ಲಿ ಒಂದು ಸಭೆ ಕರೆದು, ರಾಯಚೂರಿನಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ಒಂದು ಹೇಳಿಕೆಯನ್ನು ಪತ್ರಿಕಾಗೋಷ್ಠಿ ಮುಖಾಂತರ ಕೊಟ್ಟಿದ್ದಾರೆ. ಇಲ್ಲಿ ನೀರಿನ ವಿಚಾರ ಬಂದಾಗ ಈ ವರ್ಷ ಅವರ ಅಂದಾಜು ಯಾವಾಗಲೂ ಪ್ರೋರೇಟ ಪ್ರಾರಂಭದಲ್ಲಿ ಏನು ಮಾಡಿರ್ತಾರೆ, ಅಂದಾಜಿನ ಮೇಲೆ ಅಸೆಸ್ಮೆಂಟ್ ಮಾಡಿರ್ತಾರೆ, ಎಷ್ಟು ನೀರು ಈ ವರ್ಷ ನದಿಗೆ ಬರ್ಬೋದು ಒಳ ಹರಿವು ಅಂತ. ಇದು ಪ್ರೋರೇಟ ಪ್ರಕಾರ ನಮ್ಮದು low Karnataka share power canal low level high level 12.93 TMC, high level canal 11.91 TMC, R Rayabasava.